ನಮಸ್ಕಾರ ಸ್ನೇಹಿತರೆ, Ankush Smart Money ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಚಾನಲಿಗೆ ಭಾಳಷ್ಟು K S R T C ನೌಕರರು ಹೆಚ್ಚು ಚಂದಾದಾರರಾಗಿದ್ದೀರಿ, ನನಗೆ ಖುಷಿ ಇದೆ. ಅದರ ಜೊತೆಗೆ ಬೇರೆಯವರು ಚಂದಾದಾರರಾಗಿರಿ ಮತ್ತು ಹಣದ ಜೊತೆ ಜೀವನದ ಪರಿವರ್ತನೆಗೆ ಕೆಲವು ಮಾರ್ಗಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡೋಣ. ನನ್ನ number nine double six three two seven eight six six nine. ನಾವು ಹಣಕಾಸು ಮತ್ತು ಜೀವನದ ಪರಿವರ್ತನೆಗೆ ಸಂಬಂಧಿಸಿದ ಅತ್ಯಮೂಲ್ಯ ಮಾಹಿತಿ ಬಗ್ಗೆ ಕಲೆ ಹಾಕೋಣ. ನಮ್ಮ K S R T C ಸಾರಿಗೆ ನೌಕರರು ನಮ್ಮ ಚಾನಲಿನ ದೊಡ್ಡ ಶಕ್ತಿಯಾಗಿದ್ದಾರೆ. ಇಂದಿನ ಈ ವಿಶೇಷ ವಿಡಿಯೋ ನಿಮಗಾಗಿ, ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಈ ವಿಡಿಯೋ ಆಗಿರ್ತದೆ. ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ವೀಕ್ಷಣೆ ಮಾಡಿರಿ. ಹಾಗೆ ನನ್ನ ವಿಡಿಯೋ ಬಗ್ಗೆ ಲೈಕ್ ಮಾಡ್ತಾ ಇರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ. ನಿಮಗೆ ಗೊತ್ತಾ, ಕೇವಲ ಕಷ್ಟಪಟ್ಟು ಕೆಲಸ ಮಾಡಿದರೆ ಸಾಲದು, ನಮ್ಮ ಆಸೆಗಳನ್ನು ನಾವು ಸರಿಯಾಗಿ ವ್ಯಕ್ತಪಡಿಸಬೇಕು. ಅದನ್ನೇ Manifestation ಅನ್ನುತ್ತೇವೆ. ಅದಕ್ಕೂ ಮೊದಲು ಒಂದು ಸಣ್ಣ ಪ್ರಶ್ನೆ ನಂದು, ನೀವು ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಏನನ್ನು ನಿಜವಾಗಿ ಬಯಸ್ತೀರಿ ಅನ್ನೋದು. Manifestation ಅಂದರೆ ಏನು? K S R T C ಉದಾಹರಣೆಯೊಂದಿಗೆ ನಾನು ಹೇಳ್ತೇನೆ. ಸರಳವಾಗಿ ಹೇಳಬೇಕಂದ್ರೆ Manifestation ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ಆಸೆಗಳನ್ನು ನಿಜ ಜೀವನದಲ್ಲಿ ಸಾಕಾರಗೊಳಿಸುವುದು. Manifestation ಅಂದ್ರೇನು? ಮನಸ್ಸಿನಲ್ಲಿರುವ ಆಸೆಗಳನ್ನು ನಿಜ ಜೀವನದಲ್ಲಿ ಸಾಕಾರಗೊಳಿಸುವುದು. ಉದಾಹರಣೆ, ನಾನು K S R T ಸಿಯಲ್ಲಿ ಒಬ್ಬ ಉತ್ತಮ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಯಾಗಿ ನನ್ನ ಕೆಲಸವನ್ನು ಆನಂದಿಸುತ್ತೇನೆ ಮತ್ತು ಪ್ರಶಂಸೆ ಮಾಡುತ್ತೇನೆ. ನನ್ನ ಕುಟುಂಬದೊಂದಿಗೆ ಉತ್ತಮ ಜೀವನ ನಡೆಸುತ್ತೇನೆ, ಹಣಕಾಸಿನ ತೊಂದರೆಗಳಿಂದ ಮುಕ್ತನಾಗುತ್ತೇನೆ. ಹೀಗೆ ಹಲವಾರು, ನಾನು ವಕೀಲನಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಅಥವಾ ಶಿಕ್ಷಕನಾಗಿರ್ಬೋದು, ಅಥವಾ ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೋ ಪ್ರಧಾನಮಂತ್ರಿ ಆಗಿರಲಿ, ಯಾವುದೋ ಮಂತ್ರಿ ಆಗಿರಲಿ, ಈ ರೀತಿಯಾಗಿ ಪಾಸಿಟಿವ್ ಆಗಿ Manifestation ಮಾಡಿದರೆ ಹಣ ಮತ್ತು ನೀವು ಅನಿಸಿದ ಕೊಂಡ ಹಾಗೆ ಆಗುತ್ತೆ. ನಾನು ಬಯಸುವ ಬಸ್ ಮಾರ್ಗದಲ್ಲಿ ಕೆಲಸ ಮಾಡುವ ಅವಕಾಶ ಸಿಗುತ್ತದೆ. ಇವೆಲ್ಲ Manifestation ಅಡಿಯಲ್ಲಿ ಬರುತ್ತವೆ. ಅವರ ಹಾಗೆ ಪ್ರತಿ ವ್ಯಕ್ತಿ ಸಹ ನನ್ನ ಜೀವನದಲ್ಲಿ ನಾ ಖುಷಿಯಾಗಿದ್ದೇನೆ, ನನಗೆ ಹಣ ಬರುತ್ತದೆ, ನನ್ನ ಕಡೆ ಹಣ ಇದೆ, ಹಣ ಯಾವತ್ತೂ ಬರ್ತಾ ಇದೆ ಅಂತ ನೀವು ಹೇಳ್ತಕ್ಕದ್ದು.
ಸಾಮಾನ್ಯ ಪ್ರಾರ್ಥನೆ ಮಾಡಿದರೆ ಯೂನಿವರ್ಸಿಗೆ ಹೇಳಿದರೆ ಆಗೋದಲ್ಲ. ನಾವು ನಮ್ಮ ಪ್ರಾರ್ಥನೆಯನ್ನು ಕಮಾಂಡ್ ರೂಪದಲ್ಲಿ ಇರಬೇಕು. ನೀವು ಹೇಳಿದಂತೆ ಕೇವಲ ಪ್ರಾರ್ಥನೆ ಮಾಡಿದರೆ ಸಾಲದು, ಯೂನಿವರ್ಸ್ ಅಥವಾ ವಿಶ್ವಕ್ಕೆ ನಾವು ಸ್ಪಷ್ಟವಾದ ಪವರ್ಫುಲ್ ಕಮಾಂಡ್ ನೀಡಬೇಕು. ನಾನು ಉತ್ತಮ ಆದಾಯವನ್ನು ಪಡೆಯಲು ಅರ್ಹ ಎಂದು ಹೇಳುವ ಬದಲು, ನಾನು ಪ್ರತಿ ತಿಂಗಳು ಕೆ ಎಸ್ ಆರ್ ಟಿ ಸಿಯಿಂದ ಉತ್ತಮ ಜೀವನ, ಉತ್ತಮ ಸ ವೇತನ ಸೌಲಭ್ಯ ಪಡೆಯುತ್ತಿದ್ದೇನೆ, ಸಂತೋಷದಿಂದ ಇದ್ದೇನೆ, ಸಂತೋಷದಿಂದ ಜೀವನವನ್ನು ನಡೆಸುತ್ತೇನೆ ಎಂದು ದೃಢವಾಗಿ ಕಮಾಂಡ್ ಮಾಡಿ. Command is very important tool. ಯೂನಿವರ್ಸ್ಗೆ ನೀವು ಕಮಾಂಡಾಗಿ ಹೇಳಿದಾಗ ಅದು ನಿಮ್ಮ ಮೆದುಳಲ್ಲಿ ಗಾಮಾ ವೇವ್ ಅನ್ನು ಬಿಡುಗಡೆ ಮಾಡಲು ಸಹಾಯ ಮಾಡುತ್ತದೆ. ಇದು Manifestation ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತದೆ. ನಿನ್ನ ನಂಬಿಕೆಗೆ ಹಂಡ್ರೆಡ್ ಪರ್ಸೆಂಟ್ ದೃಢವಾಗಿರಬೇಕು, ಯಾವುದೇ ಅನುಮಾನ ಇರಬಾರ್ದು ಅಂತ. ನೀವು ಅನುಮಾನ ಪಡ್ಕೊಂತ ಆಗ್ತೈತೋ ಇಲ್ಲೋ ಅನ್ನುವ ದೃಷ್ಟಿಯಲ್ಲಿ Manifestation ಮಾಡಬಾರ್ದು. ದೃಢವಾದ ನಂಬಿಕೆ ಇರಲಿ. ತಡವಾದರೂ ಅದು ಸಿಗುತ್ತೆ. ಅದನ್ನು ನೀವು ಸರೆಂಡರ್ ಆಗಿ ಯೂನಿವರ್ಸಿಗೆ, ಗಾಡಿಗೆ ಬಿಡಿ. ನನ್ನ ವಿಡಿಯೋ ತಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಕೂಡ ಮಾಡ್ತಾ ಇರ್ರಿ. ಕ್ವಾಂಟಮ್ ಫೀಲ್ಡ್, ಮೆದುಳಿನ ಶಕ್ತಿ. ನಮ್ಮ ಮೆದುಳು, ಬ್ರೇನ್, ಅದರಲ್ಲಿರುವ ನ್ಯೂರಾನ್ ಕ್ವಾಂಟಮ್ ಫೀಲ್ಡ್ ಜೊತೆ ನಿರಂತರವಾಗಿ ಇಂಟ್ರ್ಯಾಕ್ಟ್ ಮಾಡುತ್ತವೆ. ನೀವು ಒಂದು ಸ್ಪಷ್ಟ ಗುರಿಯನ್ನು ಹೊಂದಿದಾಗ ನಿಮ್ಮ ಮೆದುಳು ಅದನ್ನು ಸಾಧಿಸಲು ಬೇಕಾದ ನ್ಯೂರಾನ್ ಸಂಪರ್ಕಗಳನ್ನು ಸೃಷ್ಟಿಸುತ್ತದೆ. ಉದಾಹರಣೆಗೆ, ನಾನು K S R T C ಬಸ್ಸನ್ನು ಯಾವುದೇ ತೊಂದರೆ ಇಲ್ಲದೆ ಸುರಕ್ಷಿತವಾಗಿ ಚಲಾಯಿಸುತ್ತೇನೆ ಎಂದು ನೀವು ಪ್ರತಿ ಬಾರಿ ದೃಢವಾಗಿ ಹೇಳಿದಾಗ ನಿಮ್ಮ ಮೆದುಳು ಆ ಕೆಲಸಕ್ಕೆ ಬೇಕಾದ ಕ್ವಾಲಿಟಿ ಪ್ರೋಗ್ರಾಮ್ ಅನ್ನು ರೂಪಿಸುತ್ತದೆ. ಇದಕ್ಕಾಗಿ ವರ್ಬಲ್ ಕಮಾಂಡ್ ಅತ್ಯಂತ ಶಕ್ತಿಶಾಲಿ. ನಂಬಿಕೆ ಮತ್ತು ನಿಶ್ಚಿತ ಗುರಿಯ ಮಹತ್ವ. ನಿಮಗೆ ಯಾವುದೇ ಅನುಮಾನ, ಡೌಟ್ ಇದ್ದರೆ ಯೂನಿವರ್ಸ್ ನಿಮಗೆ Manifestation ಸರಿಪಡಿಸುತ್ತಿಲ್ಲ. ನಿಮ್ಮ ಗುರಿ ನಿಶ್ಚಿತವಾಗಿರಬೇಕು. ನನಗೆ ಹಣ ಬೇಕು ಅನ್ನೋದಕ್ಕಿಂತ ನಾನು ಮುಂದಿನ ಆರು ತಿಂಗಳಲ್ಲಿ ಹೊಸ ಮನೆ ಡೌನ್ ಪೇಮೆಂಟ್ ಮಾಡಲು ಸಾಕಷ್ಟು ಹಣವನ್ನು ಗಳಿಸುತ್ತೇನೆ ಎಂದು ನಿಖರವಾಗಿ ಹೇಳಿ. ಉದಾಹರಣೆಗೆ ಐದು ಲಕ್ಷ, ಹತ್ತು ಲಕ್ಷ, ಹೀಗೆ ಒಂದು ನಾ ಈ ವರ್ಷ ಹತ್ತು ಲಕ್ಷ ಗಳಿಸುತ್ತೇನೆ, ಈ ಹತ್ತು ನಾನು ಈ ವರ್ಷ ಐದು ಲಕ್ಷ ಅಂದರೆ ಒಂದು ಲಿಖಿತ ಅಮೌಂಟನ್ನು ನೀವು ಯೂನಿವರ್ಸಿಗೆ ಹೇಳಬೇಕಾಗುತ್ತದೆ.
ನಾನು K S R T ಸಿಲಿ ಉನ್ನತ ಸ್ಥಾನ ಪಡೆಯುತ್ತೇನೆ. ನಾನು K S R T ಸಿಯಲ್ಲಿ ಈಗ ನೀವು ಕಂಡಕ್ಟರ್ ಇದ್ರೆ ಟ್ರಾಫಿಕ್ ಕಂಟ್ರೋಲ್ ಆಗ್ತಾನೆ ಅಂತ ಹೇಳ್ರಿ. ಟ್ರಾಫಿಕ್ ಕಂಟ್ರೋಲ್ ಇದ್ದರ ಅಸಿಸ್ಟೆಂಟ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗ ಆಗುತ್ತೇನೆ ಅಂತೇಳಿ. ಅಸಿಸ್ಟೆಂಟ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇದ್ದಾರ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗ್ತೇನೆ. ಈ ರೀತಿಯಾಗಿ ಪರ್ಟಿಕ್ಯುಲರ್ ಆಗಿ ನಿಗದಿಪಡಿಸ್ಬೇಕಂತ ಕಮಾಂಡ್ ನೀಡಬೇಕು. ಆ ಯೂನಿವರ್ಸ್ ನಿಮಗೆ ಪಾಸಿಟಿವ್ ಆಗಿ ಕಮಾಂಡ್ ಜೊತೆಗೆ ನೀವು ಏನು ಅನ್ನಿಸ್ ಅನ್ನಿಸ್ಕೊಂಡಿರ್ತಿರಲ್ಲ, ನೀವು ಏನು ಅಂದ್ಕೊಂಡಿರ್ತಿರಲ್ಲ, ಅದಕ್ಕೆ ಸಹಾಯ ಮಾಡ್ತದೆ. ನೀವು ಯಶಸ್ಸನ್ನು ವೇಗವಾಗಿ ಆಕರ್ಷ ಆಕರ್ಷಣೆ ಮಾಡುತ್ತೀರಿ. ಮತ್ತು ನಂಬಿಕೆ ಇಲ್ಲದೆ Manifestation ಅಸಾಧ್ಯ. ನಂಬಿಕೆ ಬೇಕು. Nikolo Tesla ಮೂರು ಆರು ಒಂಬತ್ತು ಮೆಥಡ್ ಕೆ ಎಸ್ ಆರ್ ಟಿ ಸಿಗೂ ನೌಕರಿಗೂ ಅನ್ವಯ ಆಗ್ತದೆ. ಕೇವಲ Nikolo Tesla ಮೂರು ಆರು ಬೇರೆಯವರಿಗೆಲ್ಲ, K S R T C ನೌಕರರಿಗೆ, ಎಲ್ಲ ನೌಕರರಿಗೆ ಅನ್ವಯ ಆಗ್ತೈತೆ. ನಮಗೆಲ್ಲ ಬಿಸ್ನೆಸ್ ಮಂದಿಗೂ ಎಲ್ಲರಿಗೂ ಅನುಕೂಲವಾಗ್ತದೆ. ಪರ್ಟಿಕ್ಯುಲರ್ಲಿ ನೀವು ಜಾಸ್ತಿ ನನ್ನ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಈ ವಿಡಿಯೋ ಸ್ವಲ್ಪ ನಿಮಗೆ ಒತ್ತಿ ಹೇಳ್ತಿದ್ದೇನೆ. ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಮೂರು ಆರು ಮೆಥ ಒಂಬತ್ತು ಮೆಥಡ್ ಉಪಯೋಗ ಗೊತ್ತಿರ್ಬೋದು. K S R T C ನೌಕರು ಇದನ್ನು ಹೇಗೆ ಅನ್ವಯಿಸಬಹುದು ಎಂದು ನೋಡೋಣ. ಬೆಳಿಗ್ಗೆ ಮೂರು ಬಾರಿ ನಿಮ್ಮ ಆಸೆಯನ್ನು ಸ್ಪಷ್ಟವಾಗಿ ಬರೆಯಿರಿ. ಹೇಳಿ, ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿ ಪ್ರಶಂಸನೀಯ ಚಾಲಕನಾಗಿ ಸುರಕ್ಷಿತವಾಗಿ ಕರ್ತವ್ಯ ನಿರ್ವಹಿಸುತ್ತೇನೆ ಅಂತ. ನಾನು ಈ ವರ್ಷ ಬೆಳ್ಳಿ ಪದಕ ಪಡೆಯುತ್ತೇನೆ, ಈ ವರ್ಷ ಬಂಗಾರದ ಪದಕ ಪಡೆಯುತ್ತೇನೆ ಅಂತ ಹೇಳಿ. ಮಧ್ಯಾಹ್ನ ಮೂರು ಬಾರಿ ಆರು ಬಾರಿ ಅದೇ ಆಸನೆ ಬರೆಯಿರಿ, ಅದನ್ನೇ ಹೇಳಿ. Mind ಹಾರ್ಟ್ನಿಂದ ಹೇಳಬೇಕು. ಕೆಲಸದ ವಿರಾಮದ ಸಮಯದಲ್ಲಿ ಅಥವಾ ಬಸ್ ನಿಲುಗಡೆ ಸಮಯದಲ್ಲಿ ಹೇಳ್ರಿ. ರಾತ್ರಿ ಒಂಬತ್ತು ಬಾರಿ ಹೇಳಿ. ಮಲಗುವ ಮೊದಲು ಮತ್ತು ಬರೆಯಿರಿ ಅಥವಾ ಹೇಳಿ. ಇದು ನಿಮ್ಮ ಮೆದುಳಿನಲ್ಲಿ ಆ ಆಸೆಯನ್ನು ದೃಢವಾಗಿ ನೆಲೆಗೊಳಿಸಲು ಸಹಾಯ ಮಾಡುತ್ತದೆ. ಪ್ರಮೋಷನ್ವಾಗಿ ಬರೆಯಿರಿ, ಇನ್ಕ್ರಿಮೆಂಟ್ ಸಲುವಾಗಿ ಬರೆಯಿರಿ, ಹೌಸಿಂಗ್ ಲೋನ್ ಸಲುವಾಗಿ ಬರೆಯಿರಿ. ನಿಮ್ಮದು ಯಾವುದೇ ಕೆಲಸ ಇರಲಿ, ನೀವು ಮನೆ ಕ ಕಟ್ತಿದ್ರೆ ಮನೆ ಪೂರ್ಣ ಆಗ್ಲಿಕ್ಕೆ ಕಟ್ ಅಂತ ಹೇಳ್ರಿ. ಜಾಗ ತೊಗೊಳಕತ್ತೆ ಜಾಗ ತೊಗೊಂಡನ ಅಂತ ಹೇಳ್ರಿ. ಪವರ್ಫುಲ್ ಅಫರ್ಮೇಷನ್ಗಳು ಕೆ ಎಸ್ ಆರ್ ಟಿ ಸಿಗೆ ನೌಕರರಿಗಾಗಿ. ನಿಮ್ಮ ಹೃದಯ ಮತ್ತು ಮನಸ್ಸು ಒಟ್ಟಾಗಿ ಕೆಲಸ ಮಾಡುವಂಥ ಕೆಲವು ಅಫರ್ಮೇಷನ್ಗಳನ್ನು ನಾ ಈಗ ಕೊಡುತ್ತೇನೆ. ನಾನು ಪ್ರತಿದಿನ K S R T C ಬಸ್ಸುಗಳನ್ನು ಸುರಕ್ಷಿತವಾಗಿ ಚಲಾಯಿಸುತ್ತೇನೆ, ನಿರ್ವಹಿಸುತ್ತೇನೆ ಮತ್ತು ನನಗೆ ಸಮೃದ್ಧಿ ಸಿಗುತ್ತದೆ. ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿ ನನ್ನ ಕೆಲಸದಿಂದ ಸಂತೋಷವಾಗಿದ್ದೇನೆ, ಅದರಿಂದ ನನಗೆ ಉತ್ತಮ ಆದಾಯ ಸಿಗುತ್ತದೆ.
ಅಂತ ಹೇಳೋದು. ಸಣ್ಣ ಸಣ್ಣ ವಾಕ್ಯಗಳನ್ನು ಹೇಳೋದು, ಒಂದೇ ಹೇಳಿದ್ರೂ ನಡೀತದೆ. ನಾವು ಯಾವಾಗಲೂ ಜವಾಬ್ದಾರಿಯುತ ಮತ್ತು ಪ್ರಬುದ್ಧ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ, ಅದು ನನ್ನ ಹಣಕಾಸನ್ನು ಪ್ರ ಹೆಚ್ಚಿಸುತ್ತೆ ಅಂತ ಹೇಳುವುದು. ನಾ ಪ್ರತಿಯೊಬ್ಬ ಪ್ರಯಾಣಿಕರು ಉತ್ತಮ ಸೇವೆಯನ್ನು ನೀಡುತ್ತೇನೆ, ಅದಕ್ಕೆ ಪ್ರತಿಯಾಗಿ ನನಗೆ ಪ್ರೀತಿ, ಗೌರವ ಸಿಗುತ್ತದೆ. ನಾನು ನನ್ನ ಕೆಲಸದಲ್ಲಿ ಯಾವುದೇ ಒತ್ತಡವಿಲ್ಲದೆ ಸಕಾರಾತ್ಮಕ ಶಕ್ತಿಯಿಂದ ತುಂಬಿದ್ದೇನೆ. ನೀವು ಸಕಾರಾತ್ಮಕವಾಗಿ ಯೋಚಿಸಬೇಕು, ನಕಾರಾತ್ಮಕ ಬೇಡ. Manifestation ನಿಯಮಗಳು ಮತ್ತು ಅಭ್ಯಾಸಗಳು. ನೀವು ಹೇಳಿದ ಪ್ರಮುಖ ಅಂಶಗಳನ್ನು ನೆನಪಿಡಿ. ಇದನ್ನು ಏಳು ಅಥವಾ ಇಪ್ಪತ್ತು ದಿನಗಳ ಅಭ್ಯಾಸ ಮಾಡಿರಿ. ನಿರಂತರವಾಗಿ ಏಳು ಅಥವಾ ಇಪ್ಪತ್ತು ದಿನಗಳ ಇಪ್ಪತ್ತೊಂದು ದಿನಗಳ ಕಾಲ ಈ ಅಭ್ಯಾಸ ಮಾಡಿರಿ. ಯಾವುದೇ ಅಪೇಕ್ಷೆ ಪಡಬೇಡ್ರಿ, ಇದಾಗಲೇಬೇಕು, ಹಠ ಬಿದ್ದು ಮಾಡೋದು ಬೇಡ. ಶಕ್ತಿ ಮತ್ತು ಸ್ಪೈನ್ ಶಾಂತವಾಗಿರಲಿ, ಉಸಿರು ತಗೊಳ್ಳಿ. ಜ್ಞಾನ ಮಾಡಿದರೂ ಪರವಾಗಿಲ್ಲ, ಯೋಗ ಮಾಡಿರಿ. ನಿಮ್ಮ ದೇಹದ ಶಕ್ತಿ ಸರಿಯಾಗಿರಲಿ, ಸ್ಪೈನ್ ನೇರವಾಗಿರಲಿ, ಮನುಷ್ಯ ಶಾಂತವಾಗಿರಲಿ. ಧ್ಯಾನದ ಸಮಯದಲ್ಲಿ ಇದು ಬಹಳ ಮುಖ್ಯ. ನೀವು ಗಾರ್ಡನ್ನಲ್ಲಿ ಮಾಡಿದರೂ ಒಳ್ಳೆಯದು, ಇಲ್ಲ ಟೆಂಪಲ್ನಲ್ಲಿ ಮಾಡಿದರೂ ನಡೀತದೆ. ವಿಳಂಬವಾದರೆ ಬಿಡಬೇಡಿ. ಕೆಲವೊಮ್ಮೆ ಫಲಿತಾಂಶ ಬರಲು ವಿಳಂಬ ಹೋಗ್ಬೋದು. ಆಗ ಯೂನಿವರ್ಸ್ ನಿಮಗೆ ಸಿಗ್ನಲ್ ನೀಡುತ್ತದೆ. ಅವುಗಳನ್ನು ಗುರುತಿಸಿ ನಂಬಿಕೆ ಇಡಿ. ನನ್ನ ವಿಡಿಯೋ ನೀವು ಲೈಕ್ ಮಾಡ್ತಾ ಹೋಗ್ರಿ. ನನ್ನೊಂದು ರಿಕ್ವೆಸ್ಟ್, ಸಪೋರ್ಟ್ ಮತ್ತು ಕಮೆಂಟ್ ಮಾಡಿರಿ. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸ್ತೈತಿ ಅದರ ಬಗ್ಗೆನೇ ಬರೀರಿ. ವಿಡಿಯೋ ಹೆಂಗದ, ನಿಮಗೆ ಮತ್ತೇನಾರು ಪ್ರಾಬ್ಲಮ್ ಇತ್ತಂದ್ರೆ, ತೊಂದರೆ ಇತ್ತಂದ್ರೆ ಹೇಳಿ, ಕಮೆಂಟ್ ಮಾಡಿ. K S R T C ನೌಕರರ ಉದಾಹರಣೆಗಳು ಮತ್ತು ಪ್ರೇರಣೆ. ನಮ್ಮ ಕೆ ಎಸ್ ಆರ್ ಟಿ ಸಿಯಲ್ಲಿ ಅನೇಕರು ನೌಕರರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಉನ್ನತ ಸ್ಥಾನಕ್ಕೆ ಏರಿದ್ದಾರೆ. ಅವರೆಲ್ಲರೂ ಒಂದು ರೀತಿಯಲ್ಲಿ ತಮ್ಮ ಆಸೆಗಳನ್ನು ಮ್ಯಾನಿಫೆಸ್ಟ್ ಮಾಡಿಕೊಂಡವರೇ. ನೀವು ಕೂಡ ನಿಮ್ಮ ಕೆಲಸದಲ್ಲಿ ಹೆಚ್ಚು ಸಂತೋಷ, ಉತ್ತಮ ಆದಾಯ, ಕುಟುಂಬದೊಂದಿಗೆ ಉತ್ತಮ ಸಮಯ ಕಳೆ ಕಳೆಯಲು ಅರ್ಹರು. ನಿಮ್ಮ ಕನಸುಗಳನ್ನು ದೃಢವಾಗಿ ನಂಬಿ, ಕಮಾಂಡ್ ನೀಡಿ ಮತ್ತು ಅದಕ್ಕೆ ತಕ್ಕಂಥ ಶ್ರಮ ಪಡ್ರಿ. ಸರಳವಾಗಿ ಹೇಳಬೇಕಂದ್ರೆ Manifestation ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ಆಸೆಗಳನ್ನು ನಿಜ ಜೀವನದಲ್ಲಿ ಸಾಕಾರಗೊಳಿಸುವುದು. ಉದಾಹರಣೆಗೆ, ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿ ಒಬ್ಬ ಉತ್ತಮ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಯಾಗಿ ನನ್ನ ಕೆಲಸವನ್ನು ಆನಂದಿಸುತ್ತೇನೆ ಮತ್ತು ಪ್ರಶಂಸೆ ಪಡೆಯುತ್ತೇನೆ. ನನ್ನ ಕುಟುಂಬದೊಂದಿಗೆ ಉತ್ತಮ ಜೀವನ ನಡೆಸುತ್ತೇನೆ. ನಾನು ಬಯಸುವ ಮಾರ್ಗದಲ್ಲಿ ಕೆಲಸ ಮಾಡುವ ಅವಕಾಶ ಸಿಗುತ್ತದೆ. ಇದೆಲ್ಲ ಮ್ಯಾನಿಫೆಸ್ಟೇಷನ್ದಲ್ಲಿ ಬರ್ತಾವೆ.
ವೇತನ ಪರಿಷ್ಕರಣೆ ಸಭೆ ಮತ್ತು ವಾಸ್ತವ ವಿಶ್ಲೇಷಣೆ. ಈಗ ನಾಲ್ಕೈದು ದಿವಸ ಆಯ್ತು K S R T C meeting ಆಯಿತು. ನಮ್ಮ K S R T C ಕುಟುಂಬದವರು ಎದುರಿಸುತ್ತಿರುವ ಅತಿ ದೊಡ್ಡ ಸಮಸ್ಯೆ ಅಂದರೆ ವೇತನ ಪರಿಷ್ಕರಣೆ. ಡಿಸೆಂಬರ್ ಆರರಂದು ಸಾರಿಗೆ ಮಂತ್ರಿಗಳೊಂದಿಗೆ ಮಹತ್ವ ಸಭೆ ನಡೆಯಲಿದೆ. ಇಲ್ಲಿನ ವಾಸ್ತವ್ಯ ಮತ್ತು ಸಮಸ್ಯೆ ಏನು? ನೀವು ಹೇಳಿದಂತೆ ಇತ್ತೀಚೆಗೆ ನಾವು ಏನು ಮಾಡಿದ್ವಿ, ಮುಖ್ಯಮಂತ್ರಿಗಳೊಂದಿಗೆ ಮೂರು ಸಭೆಗಳು ನಡೆದರು, ಆದರೆ ಫಲಿತಾಂಶ ಮಾತ್ರ ಶೂನ್ಯ. ಇದರ ಮೂಲ ಕಾರಣ ಹಣಕಾಸು ನಿರ್ಧಾರ. ಯಾವುದೇ ವೇತನ ಪರಿಷ್ಕರಣೆ ಅಥವಾ ದೊಡ್ಡ ಆರ್ಥಿಕ ನಿರ್ಧಾರ ತೆಗೆದುಕೊಳ್ಳಲು ಹಣಕಾಸು ಕೊರತೆ ಮತ್ತು ಮುಖ್ಯಮಂತ್ರಿಗಳ ಅನುಮೋದನೆ ಸಿಗಲೇ ಇಲ್ಲ. ಸಾರಿಗೆ ಸಚಿವರು ಕೇವಲ ಮಾತುಕತೆ ನಡೆಸಿ ಪ್ರಸ್ತಾವನೆ ಸಲ್ಲಿಸಬಲ್ಲರು, ಆದರೆ ಅಂತಿಮ ನಿರ್ಧಾರ ಆಗುವುದು ಹಣಕಾಸು ಇಲಾಖೆಯಿಂದ ಬರಬೇಕು. ಹಣಕಾಸು ಇಲಾಖೆ ನಮ್ಮ ಮುಖ್ಯಮಂತ್ರಿಯವರ ಕಡೆ ಇದೆ. ಸಾರಿಗೆ ಸಚಿವರ ಬಳಿ ಹಣಕಾಸು ಖಾತೆ ಇಲ್ಲದಿರುವಾಗ ಅವರು ಹೇಗೆ ಫಲಿತಾಂಶ ತರಲು ಸಾಧ್ಯ? ಇದುವೇ ಇಲ್ಲಿನ ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಲೈಕರ ಮಾಡಬೇಕು ನೀವು. ಮುಂದೆ ಪರಿಹಾರವೇನು? Manifestation ಮಾಡಿರಿ. ವಾಸ್ತವ Manifestation ಶಕ್ತಿ. ನಮ್ಮ ನೌಕರರು ಸಕಾರಾತ್ಮಕವಾಗಿ ಡಿಸೆಂಬರ್ ಆರರಂದು ಸಭೆ ಯಶಸ್ವಿಯಾಗಲಿ ಅಂತ ಹೇಳ್ರಿ. ನಮಗೆ ನ್ಯಾಯಯುತ ವೇತನ ಪರಿಷ್ಕರಣೆ ಆಗಲೇಬೇಕು, ಆಗುತ್ತದೆ ಅಂತ ಹೇಳಿ ಕಮಾಂಡ್ ನೀಡಿ. ವಾಸ್ತವ ಒತ್ತಡ. ನಮ್ಮ ಬೇಡಿಕೆಗಳು ಬರೀ ಸಾರಿಗೆ ಸಚಿವರಿಗೆ ಸೀಮಿತವಾಗದೆ ಹಣಕಾಸು ಖಾತೆ ಹೊಂದಿರುವ ನಿರ್ಧಾರಕರಿಗೂ ನೇರವಾಗಿ ತಲುಪಬೇಕು, ಮುಖ್ಯಮಂತ್ರಿಗೆ ತಲುಪಬೇಕು, ಅವರ ಮೇಲೆ ಸೂಕ್ತ ಒತ್ತಡ ಇರಬೇಕು. ನೌಕರರಲ್ಲಿನ ಭರವಸೆ. ಫಲಿತಾಂಶ ಶೂನ್ಯವಾದರೂ ಹತಾಶರಾಗದೆ ನಮ್ಮ ಗುರಿ ನಿಶ್ಚಿತವಾಗಿರುವಂತೆ ವೇತನ ಪರಿಷ್ಕರಣೆ ಆಗಲೇಬೇಕು ಅನ್ನುವಂಥ ದಿನಾಲೂ ನೀವು ಹೇಳಿ, ನೀವು ಸಕಾರಾತ್ಮಕವಾಗಿ ಶಕ್ತಿಯನ್ನು ಉಳಿಸಿಕೊಳ್ಳಿ. ಯೂನಿವರ್ಸಿಗೆ ಹೇಳಿ ನಮ್ಮ ವೇತನ ಪರಿಷ್ಕರಣೆ ಆಗುತ್ತದೆ, ಆಗಿದೆ ಅಂತ ಹೇಳಿ ಕಮಾಂಡ್ ಪ್ರತಿಕ್ರಿಯಿಸಲೇಬೇಕು. ಈ ಸ್ಲೈಡ್ಗಳು ನಿಮ್ಮ ಸ್ಮಾರ್ಟ್ ಮನಿ ಮತ್ತು ಕೇಸ್ ಸಮಸ್ಯೆಗಳು ಎರಡನ್ನೂ ಸಮತೋಲನಗೊಳಿಸಿ. ಈ ವಿಡಿಯೋ ನಿಮಗೆ ಆಳವಾಗಿ ಶುಭವಾಗಲಿ ಅಂತ ಹೇಳ್ತಾನೆ. ಮತ್ತು ಈ ವಿಡಿಯೋ ನಿಮಗೆ ಸ್ಪಷ್ಟತೆ, ಪ್ರೇರಣೆ ನೀಡಿದೆ ಎಂದು ನಾನು ಭಾವಿಸುತ್ತೇನೆ. ನೀವು ನಿಮ್ಮ ಜೀವನದಲ್ಲಿ ಏನನ್ನೂ ಮ್ಯಾನಿಫೆಸ್ಟ್ ಮಾಡಲು ಬಯಸುತ್ತೀರಿ, ಕೆಳಗಿನ ಕಮೆಂಟ್ಗಳಲ್ಲಿ ನನಗೆ ತಿಳಿಸಿ. ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ, ನಿಮ್ಮ ಸಹೋದರಿಗಳಿಗೆ ತಿಳಿಸಿ, ಈ ವಿಡಿಯೋನ ಹಂಚಿಕೊಳ್ಳಿ. ಈ ವಿಡಿಯೋ ಮಹತ್ವದ ವಿಡಿಯೋ. ಹೊಸ ವಿಡಿಯೋಗಾಗಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮ ಕನಸುಗಳು ನನಸಾಗಲಿ, ಮ್ಯಾನಿಫೆಸ್ಟ್ ಮಾಡ್ತಾ ಇರ್ರಿ. ಜೈ ಹಿಂದ್, ಜೈ Karnataka. Thank you for watching my video.